ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಆಯಧ ಪೂಜೆ ಪ್ರಯುಕ್ತ ಕೆಎಸ್ಸಾರ್ಟಿಸಿ ಬಸ್ಗೆ ಮುದ್ದಲಹಳ್ಳಿ ಗ್ರಾಮಸ್ಥರಿಂದ ವಿಶೇಷ ಅಲಂಕಾರ. ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ತಮ್ಮ ತಮ್ಮ ವಾಹನಗಳಿಗೆ ಮತ್ತು ವಿವಿಧ ಆಯುಧಗಳಿಗೆ ವಿಶೇಷ ಪೂಜೆ ಸಲ್ಲಿಸುವುದು ಮಾಮೂಲಿ. ಆದರೆ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಮುದ್ದಲಹಳ್ಳಿ ಗ್ರಾಮಸ್ಥರು ಮಾತ್ರ ತಮ್ಮ ಗ್ರಾಮಕ್ಕೆ ಬರುವ ಕೆಎಸ್ಆರ್ಟಿಸಿ ಬಸ್ಸಿಗೆ ಬಸ್ಸಿನ ಚಾಲಕ ಮತ್ತು ನಿರ್ವಾಹಕರ ಸಹಕಾರದಿಂದ ಆಯುಧ ಪೂಜೆ ಪ್ರಯುಕ್ತ ಇಂದು ಬಸ್ಸಿಗೆ ವಿಶೇಷ ಹೂವಿನ ಅಲಂಕಾರ, ಧ್ವನಿವರ್ಧಕ ಅಳವಡಿಸಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಗ್ರಾಮಸ್ಥರಿಗೆ ಸಿಹಿ ಸಹ ಹಂಚಿದರು. ಚಿಂತಾಮಣಿಯಿಂದ ತುಮ್ಮಲಹಳ್ಳಿ, ಮುದ್ದಲಹಳ್ಳಿ, ಪೆದ್ದೂರು ಮಾರ್ಗದಲ್ಲಿ ಸಂಚರಿಸುವ ಕೆಎಸ್ಆರ್ಟಿ ಬಸ್ಸಿನ ಚಾಲಕ ನಾರಾಯಣ ರೆಡ್ಡಿ ಬಿ ಎಂ ಮತ್ತು ನಿರ್ವಾಹಕ ಸಂತೋಷ್ ಕುಮಾರ್ ಸೀರ್ ಅವರಿಗೆ ಗ್ರಾಮಸ್ಥರು ಸಹಕಾರ ನೀಡುವ ಮೂಲಕ ಆಯುಧ ಪೂಜೆ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಪೆದ್ದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಯರಪರೆಡ್ಡಿ, ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುದ್ದಳ್ಳಿ ವೀಣಮ್ಮ ಸೋಮಶೇಖರ್ ರೆಡ್ಡಿ, ಮುಖಂಡರಾದ Gopal Reddy, A Ramesh, M R Nallappa Reddy, Satyanarayan, Tippanna, Tummalahalli Shivanna ಮತ್ತು ಪ್ರಯಾಣಿಕರು, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಶ್ರೀರಂಗಧಾಮೇಶ್ವರೀಂ ಧಾತೆ ಭೂತಸಮಸ್ತವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ ಬ್ರಹ್ಮೇಂದ್ರ ಗಂಗಾಧರಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಜಾಂ ವಂದೇ ಮುಕುಂದಪ್ರಿಯಾಂ. ಧ್ಯಾಯಾಮಿ ಧ್ಯಾನಾಮಿ ರತ್ನಮಯ ಸಿಂಹಾಸనం ಪರಿಕಲ್ಪಯಾಮಿ. ಅರ್ಘ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ಮಧುಪರ್ಕಂ ಸಮರ್ಪಯಾಮಿ, ವಸ್ತ್ರಾರ್ಥಂ ಸಕಲಾಭರಣಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ, ಪುಷ್ಪೈಃ ಪೂಜಯಾಮಿ. ಓಂ ಪ್ರಕೃತ್ಯೈ ನಮಃ, ಓಂ ವಿಕೃತ್ಯೈ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯೈ ನಮಃ, ಓಂ ಸುರಭ್ಯೈ ನಮಃ, ಓಂ ಪರಮಾತ್ಮಿಕಾಯೈ ನಮಃ, ಓಂ ವಾಚೈ ನಮಃ, ಓಂ ಪದ್ಮಾಲಯಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಸುಧಯ ನಮಃ, ಓಂ ಸ್ವಾಹಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ ಓಂ ಹಿರಣ್ಮಯೇ ನಮಃ ಓಂ ಲಕ್ಷ್ಮೇ ನಮಃ ಓಂ ನಿತ್ಯಪುಷ್ಟಾಯ ನಮಃ ವಿಭಾವರೇವದಿತ್ಯೇ ನಮಃ ಓಂ ದೀಪ್ತೇ ನಮಃ ಓಂ ದೀಪ್ತಾಯ ನಮಃ ಓಂ ವಸುಧಾಯ ನಮಃ ಓಂ ವಸುಧಾರಣ್ಯೇ ನಮಃ ಓಂ ಕಮಲಾಯ ನಮಃ ಓಂ ಕಾಂತಾಯ ನಮಃ ಓಂ ಕಾಮಾಕ್ಷೇ ನಮಃ ಓಂ ಕಮಲಸಂಭವಾಯ ನಮಃ ಓಂ ಅನುಗ್ರಹದಾಯ ನಮಃ ಬುದ್ಧೇ ನಮಃ ಓಂ ನಿಗಾಯ ನಮಃ ಓಂ ತನಯಾಯ ನಮಃ ಓಂ ಜಯಾಯ ನಮಃ ಓಂ ತೇ ವನಸ್ಪತಿರಸೋತ್ಪನ್ನ ಗಂಧಾಢ್ಯ ಗಂಧಮುತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠತಾಂ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠತಾಂ ನೈವೇದ್ಯಂ ನಿವೇದಯಾಮಿ.
దేవుడు పోయేటట్లు చూడే ముందర రామస్వామి
ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಉತ್ತರಾಪೋಷಂ ಸಮರ್ಪಯಾಮಿ. ಮೋತಿರಾತ್ರ ಉತ್ತಮಮಹರ್ಭವತೆ ಸರ್ವಸ್ಯಾತ್ಮೇ ಸರ್ವಸ್ಯ ಜಿತ್ತೇ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ.
కదా గుమ్మడికాయ రమేష్కి కొత్త
ತಾಂಗ್ರಹಣ್ಯೇಶ್ಚ ಯಜತೆ ತಾಂ ಜನತಾಗುಂ ಸಂಗೃಹ್ಣಾನೇಧೇ ದ್ವಾದಶಾರತ್ನೇರ್ಶನಾ ಭವತೆ ದ್ವಾದಶಮಾಸಾ ಸಂವತ್ಸರಃ ಮೌಂಜೇ ಭವತೆ ಊರ್ಧ್ವೇ ಮುಂಜಾಃ.
కట్టంటప్ప.
ರೂಪಾಯ ಮಂಗಳಂ ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈಃ. ರಮಾರಮಣ ಗೋವಿಂದ, ಮತ್ಸ್ಯಾವತಾರ ಗೋವಿಂದ, ಕೂರ್ಮಾವತಾರ ಗೋವಿಂದ, ಭಾರ್ಗವಾವತಾರ ಗೋವಿಂದ, ನೃಸಿಂಹಾವತಾರ ಗೋವಿಂದ, ಪರಶುರಾಮಾವತಾರ ಗೋವಿಂದ, ರಾಮಾವತಾರ ಗೋವಿಂದ, ಕೃಷ್ಣಾವತಾರ ಗೋವಿಂದ, ಬುದ್ಧಾವತಾರ ಗೋವಿಂದ. ಹರ ನಮಃ ಪಾರ್ವತೀಪತಯೇ.
గుమ్మడికాయ.
ಚಕ್ರಾಯ ಮಹಾಜ್ವಾಲಾಯ ಸರ್ವದುಷ್ಟಭಯಂಕರಾಯ ಚಿಂದಿ ಚಿಂದಿ ಪರತಂತ್ರಾನ್ ಗ್ರಾಸಯ ಖ್ಯಾಸಯ ಭಕ್ಷಯ ಭಕ್ಷಯ ಭೂತಾನಿ ತ್ರಾಸಯ ತ್ರಾಸಯ ಪಿಶಾಚ ಉತ್ಥಾಟಯ ಉತ್ಥಾಟಯ ಧರ್ಮರಕ್ಷ ರಕ್ಷ ಮಹಾಬಲ. ಓಂ ನಮೋ ಭಗವತೆ ನಾರಸಿಂಹಾಯ ತ್ರಿಭುವನ ನಾರಸಿಂಹ.
ఇది పక్కన రాపాయ.
ಓಂ ನಮಶ್ಚಕ್ರ ಧಾನ್ಯಂ ವಶುಂಭೋ ಕೀರ್ತಿಲಾಭಗಂ ಶತಸಂವತ್ಸರಂ ದೀರ್ಘಮಾಯುಃ.
ಇಷ್ಟು ವರ್ಷದಿಂದ ಬಸ್ಸುಗಳು ಬರ್ತಾಯಿದೆ. ಇಷ್ಟು ವಿಜೃಂಭಣೆಯಿಂದ ಯಾವ ಕಂಡಕ್ಟ್ರು ಯಾವ ಡ್ರೈವರು ಮಾಡಿರಲ್ಲ. ಈ ಸಲ ತುಂಬ ಸಂತೋಷ ಆಗಿ ಎಲ್ರಿಗೂ ಆನಂದವಾಗಿ ಮಾಡಿದ್ದಾರೆ. ವರ್ಷ ವರ್ಷವೂ ಹೀಗೆ ಮುಂದುವರಿಸ್ಬೇಕೆಂದು ಬೇಡ್ಕೊಳ್ತೇನೆ.
ವಾಹನದ ಸಂಖ್ಯೆ ಎಂಬತ್ತೊಂಬತ್ತು ಪೆದ್ದೂರು ಟು ಚಿಂತಾಮಣಿ ಮುದ್ಲಹಳ್ಳಿ ಮಾರ್ಗವಾಗಿ ತುಮ್ಮಲಹಳ್ಳಿ ಹೋಗ್ತಾ ಇರ್ತಕ್ಕಂಥ ಒಂದು ಬಸ್ಸು. ಇಲ್ಲಿ ದಿನನಿತ್ಯ ಓಡಾಡ್ತಕ್ಕಂಥ ಪ್ರಯಾಣಿಕರ ಒಂದು ಮಾಹಿತಿ ಮೇರೆಗೆ ಎಲ್ಲರೂ ಸೇರಿಕೊಂಡು ದಸರಾ ಹಬ್ಬ ಮಾಡಬೇಕು ಅಂತೇಳಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲ ಒಂದು ಆಶೀರ್ವಾದ ಕೊಡೋದ್ರಿಂದ ಇವತ್ತಿನ ದಿವಸ ಈ ಒಂದು ಮುದ್ದಳ್ಳಿ ಗ್ರಾಮದಲ್ಲಿ ಹಾಗೂ ಹಿರಿಯರ ಒಂದು ನೆರವೇರಿನಿಂದಾಗಿ ಎಲ್ಲ ಗ್ರಾಮಸ್ಥರು ಮತ್ತು ಮಾರ್ಗದಲ್ಲಿರ್ತಕ್ಕಂಥ ಎಲ್ಲ ಪ್ರಯಾಣಿಕರು, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಂದರಿಂದ ಒಂದು ಅನುಮತಿ ಮೇರೆಗೆ ಈ ಒಂದು ದಸರಾ ಹಬ್ಬವನ್ನು ನಮ್ಮ ಸಂಸ್ಥೆಯ ಕೆ ಎಸ್ ಆರ್ ಟಿ C ಬಸ್ಸಿಗೆ ದಸರಾ ಹಬ್ಬವನ್ನು ಆಚರಿಸಿದ್ವಿ.
ಈ ದಸರಾ ಹಬ್ಬದ ಪ್ರಯುಕ್ತ ನಮ್ಮೂರಿಗೆ ನಮ್ಮ ರೂಟಿನ ಎಂಬತ್ತೊಂಬತ್ತನೇ ರೂಟಿನ ನಂಬರ್ ಬಸ್ಸು ಸದಾ ಓಡಾಡ್ತಾ ಇರುತ್ತೆ. ಆದರೆ ಈ ವರ್ಷ ಬಹಳ ವಿಜೃಂಭಣೆಯಿಂದ ಈ ದಸರಾ ಹಬ್ಬವನ್ನು ನೆರವೇರಿಸ್ತಾ ಇದ್ದೀವಿ. ಇದನ್ನು ಇದೇ ಥರ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಎಲ್ಲರನ್ನು ಮನವಿ ಮಾಡ್ತಾ ನನ್ನ ಮಾತನ್ನು.